ಈಗ ನಾವು ಬಿಸಿ ಬಿಸಿಯಾದ ಮತ್ತು ರುಚಿ ರುಚಿಯಾದ kumbalakaayipalav ಮಾಡೋದು ಹೆಂಗಂತ ತಿಳ್ಕೊಂಬ್ರಿ. ಅಕ್ಕಿನ ತೊಳೆಯಕ್ಕಿಟ್ಟಿದೆ, ಆಮೇಲೆ ಇದು ಕುಂಬಳಕಾಯಿ ಇದೆ. ಇದು ಉದ್ದಿನ ಬೇಳೆ, ಉಳ್ಳಾಗಡ್ಡಿ ಮತ್ತು ಕುಂಬಳಕಾಯಿಯನ್ನು ಸಣ್ಣಾಗಿ ಕತ್ತರಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು ತೊಗೊಂಡಿದ್ದೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಆದಮೇಲೆ ನಮಗೆ ಖಾರ ಪುಡಿ ಬೇಕು, ಅದಕ್ಕಾಗಿ ಖಾರ ಪುಡಿ ತೊಗೊಂಡಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೆಗೆದುಕೊಂಡಿದ್ದೀನಿ. ಬೋಗಣೆಯನ್ನು ಒಲೆಯ ಮೇಲೆ ಇಟ್ಟು ಎಣ್ಣೆ ಒಂದು ಚಮಚದಷ್ಟು ಹಾಕಿ ಇದ್ದೀನಿ, ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಆಮೇಲೆ ಕಾಯ್ದ ಮೇಲೆ ಎಲ್ಲ ತರಕಾರಿ, ಉಳ್ಳಾಗಡ್ಡಿ ಮತ್ತು ಕರಿಬೇವು ಎಲ್ಲ ಎಣ್ಣೆಯಲ್ಲಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ಕಾಯ್ಲಿಕ್ಕಿಟ್ಟ ಮೇಲೆ ಉಪ್ಪು ಹಾಕಿದ್ದೀನಿ. ಅದಕ್ಕೆ ಉಪ್ಪು ಹಾಕಿದ ಮೇಲೆ ಅದನ್ನು ಸರಿಯಾಗಿ ತಾಳಸ್ರಿ, ಸ್ವಲ್ಪ ಹಿಂದೆ ಮುಂದೆ ಎಲ್ಲ ಕಲಸ್ರಿ. ಸ್ವಲ್ಪ ಘಮ್ಮಂತ ವಾಸನೆ ಬರೋವರೆಗೂ ಹುರಿಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡ್ರನ್ನು ಹಾಕಿದ್ದೀನಿ. ಅದನ್ನು ಸ್ವಲ್ಪ ತಾಳಿಸ್ಬೇಕು, ಘಮ್ಮಂತ ವಾಸನೆ ಬರೋವರೆಗೂ ತಾಳಿಸ್ಬೇಕು. ಅದನ್ನು ಒಂದು 2-3 ನಿಮಿಷ ಚಲೋ ಕುದಿಲಿಕ್ಕೆ ಬಿಡ್ರಿ. ಆಮೇಲೆ ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಸರಿಯಾಗಿ ಚಮಚದಿಂದ ತಾಳಸ್ರಿ. ಎಲ್ಲ ಸರಿಯಾಗಿ ಮಿಕ್ಸ್ ಆಗುವವರೆಗೂ ಕಲಿಸ್ತಾ ಇರ್ರಿ. ಅದು ಘಮ್ಮಂತ ವಾಸನೆ ಬರುವ ತನಕ ಹಾಗೆ ತಾಳಿಸ್ತಾ ಇರಬೇಕು. ಆಮೇಲೆ ಮೊದಲೇ ನಾನು ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಆಗುವಷ್ಟು ನೀರನ್ನು ಕಾಯಿಸ್ಕೊಂಡಿದ್ದೆ. ಆ ನೀರನ್ನು ಈಗ ಹಾಕಿದ್ದೀನಿ. ಹಾಕಿದ ಮೇಲೆ ಅದನ್ನು ಸ್ವಲ್ಪ ಹೊತ್ತು ಚಳಮಳ ಚಳಮಳ ಅಂತ ಕುದಿಯೋವರೆಗೂ ಕಾಯಿಸ್ರಿ. ಹಾಗೆ ಸ್ವಲ್ಪ ಅದನ್ನು ಚಮಚ ತಗೊಂಡು ಕಲಸ್ರಿ. ಈಗ ಚಳಮಳ ಚಳಮಳ ಅಂತ ನೀರು ಕುದೀತಾ ಇದೆ. ಸ್ವಲ್ಪ ಚಲೋ ಕುದ್ದ ಮೇಲೆ ಈಗ ಸ್ವಲ್ಪ ಸರಿಯಾಗಿ ಕಲಸ್ರಿ ಅದನ್ನು. ನಂತರ ನಾವು ತೊಳೆದುಕೊಂಡು ಇಟ್ಟಿದ್ದೀವಲ್ಲ ಅಕ್ಕಿ, ಒಂದು ತಾಸು ನೆನೆಸಿದ್ದೆ. ಆ ಅಕ್ಕಿಯನ್ನು ಸರಿಯಾಗಿ ತೊಳೆದು ಆ ನೀರನ್ನು ಚೆಲ್ಲಿ ಅಕ್ಕಿಯನ್ನು ಇದಕ್ಕೆ ಹಾಕಿದ್ದೀನಿ.
ಈಗ ಚಲೋ ಕುದಿಲಕ್ಕ ಶುರು ಮಾಡ್ಯದ. ಅದನ್ನು ಸ್ವಲ್ಪ ಕಲಸ್ರಿ ಹಂಗೆ. ಮೇಲೆ ಇದು ಕುಂಬಳಕಾಯಿ ಎಲ್ಲ ಕಡೆ ತೇಲ್ತಾ ಅದ. ಆ ಕುಂಬಳಕಾಯನ್ನು ಅಕ್ಕಿಯಲ್ಲಿ ಎಲ್ಲ ಕಡೆ ಮಿಕ್ಸ್ ಮಾಡಿರಿ. ಚಮಚದಿಂದ ಕಲಿಸ್ತಾ ಇರ್ರಿ. ಈಗ ಕುದೀತಾ ಇದೆ. ಈಗ ಒಂದು ಸಲ ಚಮಚ ತಗೊಂಡು ಸರಿಯಾಗಿ ಕಲಸ್ರಿ ಅದನ್ನು. ನೋಡಿರಿ, ಕುಂಬಳಕಾಯಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬೇಕು, ಆ ಥರ ಕಲಸ್ರಿ ಅದನ್ನು. ಹಾಗೆ ಈಗ ಕೊನೆ ಹಂತಕ್ಕೆ ಬಂದದ. ಈಗ ನಾನು ಪ್ಲೇಟನ್ನು ಮುಚ್ಚಿ ಇಡ್ತಾಯಿದ್ದೀನಿ. ಅನ್ನ ಅರಳೋವರೆಗೆ ಸ್ವಲ್ಪ ಹೊತ್ತು ಬಿಡ್ರಿ. ಕಡಿಮೆ ಉರಿಯಲ್ಲಿ ಒಲೆ ಹಚ್ಚಬೇಕು. ನಂತರ ಈಗ kumbalakaayipalav ರೆಡಿ ಆಗ್ಯದ. ಇದ್ರ ಜೊತೆಗೆ ಒಗ್ಗರಣೆ ಹಾಕಿದ ಮೊಸರಿನ ಸಾರು ಇದ್ದರೆ ತುಂಬ ರುಚಿಯಾಗಿರ್ತದೆ. ನೀವು ಒಂದು ಸಲ ಮಾಡಿ ನೋಡಿ. ನೋಡಿದ್ದಕ್ಕೆ ಧನ್ಯವಾದಗಳು ತಮಗೆ. ಇದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.